ಗೃಹಲಕ್ಷ್ಮಿಯ 3 ಕಂತಿನ ಹಣ 6000 ರೂಪಾಯಿ ಈ ಒಂದು ದಿನದಂದು ಜಮಾ ಆಗಲಿದೆ. ವಿದ್ಯಾರ್ಥಿಯರಿಗೆ ಉಚಿತವಾಗಿ Laptop ಸಿಗ್ತಾ ಇದೆ, ಜೊತೆಗೆ 20,000 ರೂಪಾಯಿ ಸ್ಕಾಲರ್ಶಿಪ್ ಸಹಿತ ಸಿಗ್ತಾ ಇದೆ. ಹೇಗೆ ಅಂತ ವಿಡಿಯೋ ಕೊನೆಯಲ್ಲಿ ನೋಡೋಣ. ನೀವು ಸಹಿತ ರೈತರಾಗಿದ್ದಲ್ಲಿ 25 ಲಕ್ಷ ರೂಪಾಯಿವರೆಗೂ ಸಹ ನಿಮಗೂ ಸಬ್ಸಿಡಿ ಸರ್ಕಾರದಿಂದ ಸಿಗ್ತಾ ಇದೆ. ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿಯವರಿಗೆ ಒಂದು ಸಿಹಿ ಸುದ್ದಿನ ಸರ್ಕಾರದಿಂದ ಬಂದಿದೆ. ಹಾಗೂ ಇಂದಿರಾ ಕಿಟ್ ಯಾವಾಗಿಂದ ಬರುತ್ತೆ, ಏನೆಲ್ಲ ವಿಶೇಷವಿರುತ್ತೆ, ಅದನ್ನು ಸಹಿತ ಕಂಪ್ಲೀಟ್ ಆಗಿ ಅಪ್ಡೇಟ್ ನೋಡೋಣ. ನೀವೇನಾದ್ರೂ ವಾಹನ ಚಲಾಯಿಸುತ್ತಿದ್ರೆ, ನಿಮ್ಮ ಹತ್ರ RC DL ಇದ್ರೆ ನಿಮ್ಗಾಗಿ ಬಂದಿದೆ ಒಂದು ಹೊಸ ರೂಲ್ಸ್. ಜೊತೆಗೆ ರೇಷನ್ ಕಾರ್ಡ್ ನೀವು ಬಳಸ್ತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ ಸಹಿತ ರದ್ದಾಗಬಹುದು. ಬೇಗನೆ ಈ ಒಂದು ಕೆಲಸವನ್ನ ಮಾಡಿಕೊಳ್ಳಿ, ಇಲ್ಲ ಅಂದ್ರೆ ನಿಮಗೂ ಸಹಿತ ಅಕ್ಕಿನೂ ಸಿಗಲ್ಲ, ರೇಷನ್ ಕಾರ್ಡು ಸಿಗಲ್ಲ. ಅದೇ ರೀತಿ ಬೆಳೆ ವಿಮೆ ಯೋಜನೆಯಲ್ಲಿ ನಿಮಗೂ ಸಹಿತ ಹಣ ಜಮಾ ಆಗಲಿದೆ. ಹೌದು, ರೈತರಿಗೆ ಬೆಳೆ ವಿಮೆ ಹಣ ಜಮಾ ಆಗಿದೆ. ಹೇಗೆ ಬನ್ನಿ ಕಂಪ್ಲೀಟ್ ಅಪ್ಡೇಟ್ ನೋಡೋಣ. ಅದೇ ರೀತಿ ನಾಳೆಯಿಂದ ಬದಲಾಗುವ ಹೊಸ ರೂಲ್ಸ್ಗಳು, ಹೊಸ ಅಪ್ಡೇಟ್, ಹೊಸ ಯೋಜನೆಗಳ ಜೊತೆಗೆ ಭರ್ಜರಿ ಗುಡ್ ನ್ಯೂಸ್ ಸಹಿತ ನಿಮಗೆ ಸರ್ಕಾರ ಫಟಾಫಟ್ ಆಗಿ ಅಪ್ಡೇಟ್ಸ್ ನೋಡೋಣ.
ಬನ್ನಿ
ಅದಕ್ಕೆ ಮೊದಲು ಲೈಕ್ ಮಾಡಿಲ್ವಾ, ಈಗಲೇ ಲೈಕ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದೆ ಇಲ್ವಾ ಅಂತ ಕಮೆಂಟ್ ಅಲ್ಲಿ ತಪ್ಪದೇ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಸಹಿತ ಖಾತೆಗೆ ಹಣ ಜಮಾ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಭೂಮಿ ಖರೀದಿಸಲು ಸರ್ಕಾರದಿಂದ ಸಿಗಲಿದೆ 50% ಅಷ್ಟು ಸಬ್ಸಿಡಿ. ಹೌದು, 25 ಲಕ್ಷ ರೂಪಾಯಿ ಸಾಲ ಅರ್ಜಿಯನ್ನು ನೀವು ಸಹ ಸಲ್ಲಿಸಬಹುದು. ಪರಿಶಿಷ್ಟ ಜಾತಿ, ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಭೂಮಿ ಖರೀದಿಸಲು ಸರ್ಕಾರ ನೀಡುತ್ತಿರುವ ಭೂ ಒಡೆತನ ಯೋಜನೆಯನ್ನ ನೀವು ಸಹ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲಿ ಭೂಮಿ ನೀಡುವ ಪ್ರಕ್ರಿಯೆಗೆ ಮುಂದಾಗಿದೆ. ಹೌದು ಫ್ರೆಂಡ್ಸ್, ನೀವು ಸಹ ಈ ಒಂದು ಯೋಜನೆಯಡಿಯಲ್ಲಿ SC ಸಮುದಾಯದ ಭೂರಹಿತ ಮಹಿಳೆಯರಿಗೆ ಖುಷಿ ಸುದ್ದಿ ತಂದಿದೆ. ಹೌದು, ತರಿ ಅಥವಾ ಭಾಗಯುಕ್ತ ಜಮೀನನ್ನು ಖರೀದಿಸಲು 20 ಲಕ್ಷದಿಂದ 25 ಲಕ್ಷವರೆಗೂ ಸಹಿತ ಆರ್ಥಿಕ ನೆರವು ಒದಗಿಸಲಾಗುತ್ತಿದೆ. ಬೆಂಗಳೂರು ನಗರ, ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಮತ್ತು ರಾಮನಗರ ಜಿಲ್ಲೆಗಳಲ್ಲಿ ಘಟಕ ವೆಚ್ಚ 25 ಲಕ್ಷವಾಗಿದ್ದು, ಉಳಿದ ಜಿಲ್ಲೆಗಳಲ್ಲಿ 20 ಲಕ್ಷ ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಈ ಘಟನೆ ವೆಚ್ಚದಲ್ಲಿ 50%ನಷ್ಟು ಸಹಾಯಧನ ಹಾಗೂ 50%ನಷ್ಟು ಸಾಲ ಇದ್ದು, ನೀಡಲಾದ ಸಾಲವನ್ನು 10 ವರ್ಷಗಳಲ್ಲಿ 6% ಬಡ್ಡಿ ದರದಲ್ಲಿ ಮರುಪಾವತಿ ಮಾಡಬೇಕೆಂದು ಸರ್ಕಾರದಿಂದ ನಿಮಗೆ ಈ ಒಂದು ಹೊಸ ಯೋಜನೆಯಲ್ಲಿ ಜಾರಿಗೆ ತಂದಿದ್ದಾರೆ. ಈ ಯೋಜನೆಯಲ್ಲಿ ನಿಮಗೆ ಮುಖ್ಯ ಅಂಶ ಏನಂದ್ರೆ, ಯೋಜನೆ ಕೇವಲ SC ಸಮುದಾಯ ಭೂರಹಿತ ಮಹಿಳಾ ಕೃಷಿ ಕಾರ್ಮಿಕರಿಗೆ ಮಾತ್ರ ಇರುತ್ತೆ. SC STಗೆ ಸೇರಿದವರಿಂದ ಭೂಮಿ ಖರೀದಿಸಲು ಅವಕಾಶವಿಲ್ಲ. ಅದೇ ರೀತಿ ಕನಿಷ್ಠ 2 ಎಕರೆ ಒಣಭೂಮಿ, 1 ಎಕರೆ ನೀರಾವರಿ, 0.5 ಎಕರೆ ಭಾಗಯುಕ್ತ ಖರೀದಿಸಿಗೆ ಮಾನ್ಯವಾಗಿರುತ್ತೆ. ಅದೇ ರೀತಿ ಜಮೀನು ದರದಲ್ಲಿ ಜಿಲ್ಲಾಧಿಕಾರಿ ಅಧ್ಯಕ್ಷತೆ ಜಿಲ್ಲಾ ಸಮಿತಿ ಅಂತಿಮಗೊಳಿಸುತ್ತದೆ. ಅಂತಿಮ ಮಂಜೂರತೆ ಅಧಿಕಾರ ಜಿಲ್ಲಾಧಿಕಾರಿ ಆಗಿರುತ್ತೆ. ಹೌದು, ಇದರಿಂದ ನೀವು ಸದಾ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಗೆ ಬೇಕಾಗಿರುವ ದಾಖಲಾತಿಗಳಂದ್ರೆ ಆಧಾರ್ ಕಾರ್ಡ್, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಭೂರಹಿತ ಕೃಷಿ ಕಾರ್ಮಿಕರ ಪ್ರಮಾಣ ಪತ್ರ, ರೇಷನ್ ಕಾರ್ಡ್, ಭೂ ಮಾಲೀಕರ ಮುಚ್ಚಳಿಕೆ ಪತ್ರ, ಭೂ ಮಾಲೀಕರ ವಂಶಾವಳಿ, EC, ಪಹಣಿ, ಅದೇ ರೀತಿ ಮ್ಯೂಟೇಷನ್, ಫಲಾನುಭವಿಗಳ ಫೋಟೋ ಬೇಕಾಗುತ್ತೆ. ನೀವು ಸಹಿತ sevasindhu.karnataka.gov.inಗೆ ವಿಸಿಟ್ ಮಾಡಿ. ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿಬಿಟ್ಟು ನೀವು ಸದಾ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಯೋಜನೆಯಡಿಯಲ್ಲಿ 50%ನಷ್ಟು ಸಹಾಯಧನ ಸರ್ಕಾರದಿಂದ ಪಡಿಬಹುದು. ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು, 21 ಜಿಲ್ಲೆಗಳಲ್ಲಿ ಅಕ್ಕಪಡೆ ಚಾಲ್ತಿಗೆ ಬಂದಿದೆ. ಹೌದು, ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವ 5 ಗ್ಯಾರಂಟಿ ಯೋಜನೆಗಳ ಪೈಕಿ ಮಹಿಳಾ ಸಬಲೀಕರಣಕ್ಕಾಗಿ ಮರು ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ. ಈ ಒಂದು 3 ಯೋಜನೆಗಳಲ್ಲಿ ಮಹಿಳೆಯರ ಸುರಕ್ಷತೆಗಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ವತಿಯಿಂದ ಗೃಹ ಇಲಾಖೆ ಸಹಯೋಗದಲ್ಲಿ ಅಕ್ಕಪಡೆಯನ್ನು ಜಾರಿಗೆಗೊಳಿಸಿದ್ದಾರೆ. 31 ಜಿಲ್ಲೆಗಳಲ್ಲಿ ಅಕ್ಕಪಡೆ ಚಾಲ್ತಿಗೆ ಬರಲಿದ್ದು ಎಂದು ಮಹಿಳಾ ಮತ್ತು ಶಿಕ್ಷಣ ಅಧಿಕಾರಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ರಾಜ್ಯ ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಹೌದು, Laptop ಪಡೆಯಲು ನೀವು ಸದಾ ಅರ್ಜಿಯನ್ನು ಸಲ್ಲಿಸಬಹುದು. ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ ವತಿಯಿಂದ 2025-26ನೇ ಸಾಲಿನ Laptop ಯೋಜನೆಯಡಿ ನೀವು ಸಹಿತ Laptop ಉಚಿತವಾಗಿ ಪಡಿಬಹುದು. ಯಾರೆಲ್ಲ ಪಡಿಬಹುದು ಅಂದರೆ ಮಕ್ಕಳು BCom, BSc, BBM, MBBS, MCom, MA, MSc, MTech, MBA ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಅನುಕೂಲಕ್ಕಾಗಿ Laptopಗಳನ್ನು ವಿತರಿಸಲಾಗುತ್ತಿದೆ. ಅರ್ಹ ವಿದ್ಯಾರ್ಥಿಗಳನ್ನು ನೀವು ಸದಾ ಆಫ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಹೌದು, ಆಫ್ಲೈನ್ ಮೂಲಕನೇ ಅರ್ಜಿಯನ್ನು ಸಲ್ಲಿಸಬಹುದು. ಆಸಕ್ತ ವಿದ್ಯಾರ್ಥಿಗಳು ಸೂಕ್ತ ದಾಖಲೆಗಳನ್ನು ಜಿಲ್ಲಾಧಿಕಾರಿಗಳು, ಕರ್ನಾಟಕ ರಾಜ್ಯ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ, ನೀವು ಸದಾ 2ನೇ ಮುಖ್ಯ ರಸ್ತೆ, ಪ್ಯಾಲೇಸ್ ಗುಟ್ಟಹಳ್ಳಿ, ಬೆಂಗಳೂರು ನಗರ ಜಿಲ್ಲೆ ಇಡೀ ಡಿಸೆಂಬರ್ 16ರ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನಿಮಗೂ ಸಹಿತ ಒಂದು ದೂರವಾಣಿ ಸಂಖ್ಯೆ ನಾವು ಕಮೆಂಟಲ್ಲಿ ಹಾಕಿರ್ತೇವೆ. ಆ ಒಂದು ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಿ ನಿಮಗೂ ಸಹಿತ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಸಿಗುತ್ತೆ. ಆಫ್ಲೈನ್ ಮೂಲಕ, ಇದು ಆನ್ಲೈನಲ್ಲಿ ಇರಲ್ಲ ಅರ್ಜಿ, ಆಫ್ಲೈನ್ ಮೂಲಕನೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಯಾರಿಗೆಲ್ಲ ವಿದ್ಯಾರ್ಥಿಗಳಿಗೆ Laptop ಬೇಕು, ನಿಮ್ಮ ಹತ್ರ Laptop ಇಲ್ವಾ, ಕಮೆಂಟಲ್ಲಿ ಈಗಲೇ Laptop ಅಂತ ಟೈಪ್ ಮಾಡಿ ಹಾಗೂ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ನಿಮಗೂ ಸಹಿತ Laptop ಸಿಗುತ್ತೆ ಉಚಿತವಾಗಿ ಸರ್ಕಾರದಿಂದ. ಈಗಲೇ ನೀವು ಸಹಿತ ಅರ್ಜಿಯನ್ನು ಸಲ್ಲಿಸಿ. ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು, ರೈತರ ಖಾತೆಗೆ ಜಮಾ ಆಯಿತು 1033 ಕೋಟಿ ಬೆಳೆ ಪರಿಹಾರ. ಹೌದು, ಕೇಂದ್ರದ NDRF ಮಾರ್ಗಸೂಚಿಯ ಪ್ರಕಾರ ಪರಿಹಾರ ಮೊತ್ತ ಕಡಿಮೆ ಇದ್ದರೂ ರಾಜ್ಯ ಸರ್ಕಾರ ತನ್ನ ಪಾಲಿನ ಹಣವನ್ನು ಸೇರಿಸುವ ಮೂಲಕ ಪರಿಹಾರ ದರವನ್ನು ಹೆಚ್ಚಿಸಿದೆ. ಹೌದು, ಹೊಸ ದರ ಪ್ರಕಾರ ಮಳೆ ಯಾಂತ್ರಿಕ ಬೆಳೆಗಳಿಗೆ ಹೆಕ್ಟರ್ಗೆ 17,000, ನೀರಾವರಿ ಬೆಳೆಗಳಿಗೆ 25,000 ಮತ್ತು ತೋಟಗಾರಿಕೆಗೆ ಬೆಳೆಗೆ 31,000 ಪರಿಹಾರ ಲಭ್ಯವಿದೆ. ಹೌದು, ಒಬ್ಬ ರೈತರಿಗೆ ಗರಿಷ್ಠ 2 ಹೆಕ್ಟರ್ವರೆಗೆ ಮಾತ್ರ ಪರಿಹಾರ ದೊರೆಯಲಿದೆ ಎಂದು ಸರ್ಕಾರದಿಂದ ಬಂದಿದೆ. ನೀವು ಸಹಿತ ಸರ್ಕಾರದಿಂದ ಬೆಳೆ ವಿಮೆ ಹಣವನ್ನು ಪಡೆಯಬಹುದು. ಸರ್ಕಾರ ಹಣ ಬಿಡುಗಡೆ ಮಾಡಿದರೂ ಕೆಲ ರೈತರಿಗೆ ಖಾತೆಗೆ ಹಣ ಜಮಾ ಆಗಿಲ್ಲ. ಇದಕ್ಕೆ ಆಧಾರ್ ಬ್ಯಾಂಕ್ ಲಿಂಕ್ ಆಗಿರಬೇಕು. ನೀವು ಸಹಿತ ಬೇಗನೆ ನಿಮ್ಮ ಬ್ಯಾಂಕ್ಗೆ ವಿಸಿಟ್ ಮಾಡಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ನಿಮಗೂ ಸಹಿತ ಸರ್ಕಾರದಿಂದ ಬೆಳೆ ವಿಮೆಯಲ್ಲಿ ನಿಮಗೂ ಸಹಿತ ಹಣ ಸಿಗ್ತಾ ಇದೆ.
ಕೇವಲ 200 ರೂಪಾಯಿಗೆ RC DL smart card ಲಭ್ಯ. ಹೌದು, ಅರ್ಜಿ ಹೇಗೆ ಸಲ್ಲಿಸಬೇಕು ಬನ್ನಿ ನೋಡೋಣ. ಕರ್ನಾಟಕ ಸಾರಿಗೆ ಇಲಾಖೆಯು ಇದೀಗ ವಾಹನ ನೋಂದಣಿ ಪ್ರಮಾಣ ಪತ್ರ RC ಹಾಗೂ DLಗಾಗಿ ಹೊಸ ಸ್ಮಾರ್ಟ್ ಕಾರ್ಡ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ. ಡಿಸೆಂಬರ್ 1ರಿಂದಲೇ ಜಾರಿಗೆ ಆಗಿರುವ ಈ ಒಂದು ಸ್ಮಾರ್ಟ್ ಕಾರ್ಡ್ಗಳನ್ನು ಮುಂದಿನ 5 ವರ್ಷಗಳ ಕಾಲ ಬಳಕೆಯಲ್ಲಿರದೆ ಎಂದು ಹೇಳಲಾಗಿದೆ. ಹೌದು, 5 ವರ್ಷಗಳ ಕಾಲ ಬಳಕೆಯಲ್ಲಿರುತ್ತೆ ಎಂದು ದೇಶಾದ್ಯಂತ ಒನ್ ನೇಷನ್ ಒನ್ ಕಾರ್ಡನ್ನು ಅಡಿಯಲ್ಲಿ ಸ್ಮಾರ್ಟ್ ಕಾರ್ಡ್ ಮಾದರಿಯನ್ನು ಕಡ್ಡಾಯವಾಗಿ ನೀವು ಸಹ ಪಡೆಯಬೇಕೆಂದು ಸರ್ಕಾರದಿಂದ ಈ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ಬಂದಿದೆ. ಹೊಸ DL RC smart card high tech features ಹೊಂದಿದ್ದು, ಸಾರಿಗೆ ಇಲಾಖೆಯು ಒಂದು ಕಾರ್ಡ್ಗೆ 200 ರೂಪಾಯಿ ಶುಲ್ಕವನ್ನು ವಿಧಿಸಿದೆ. ಇದರಲ್ಲಿ 135 ರೂಪಾಯಿ ಸರ್ಕಾರದ ಪಾಲಾದರೆ ಉಳಿದ 64 ರೂಪಾಯಿ ಸೇವಾದಾರರಿಗೆ ಸಿಗಲಿದೆ. ಸದ್ಯ ಅತ್ಯುದಯ ತಂತ್ರಾಂಶಗಳಿಂದ ನೀವು ಸಹ ಈ ಕಾರ್ಡನ್ನು ಹೊಂದಬಹುದು. ನೀವು ಸಹ ತಂತ್ರಜ್ಞಾನದಿಂದ ಆನ್ಲೈನ್ ಮೂಲಕ ಈ ಒಂದು ಕಾರ್ಡನ್ನು ಪಡೆದುಕೊಳ್ಳಬಹುದು. ಅದೇ ರೀತಿ ತುಂಬ ಜನರಿಗೆ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿನ 3 ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರು. ನಿಮಗೂ ಸಹಿತ ಬಂದಿಲ್ವಾ? ಈಗಲೇ ಕಮೆಂಟಲ್ಲಿ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನ್ನೆ ನಡೆದಿರುವಂಥ ಸಭೆಯಲ್ಲಿ ತಿಳಿಸಿದ್ದಾರೆ, ನಿಮಗೂ ಸಹಿತ 3 ತಿಂಗಳಿನ ಹಣ ಬಂದಿಲ್ವಾ? ನಿಮಗೆ ಬರುತ್ತೆ. ಡಿಸೆಂಬರ್ ಮೊದಲನೇ ವಾರದಲ್ಲಿ 1ನೇ ಕಂತಿನ ಹಣ ಬರುತ್ತೆ. ಇನ್ನೊಂದು ಕಂತಿನ ಹಣ ಡಿಸೆಂಬರ್ 15ರ ಒಳಗಡೆ ಬರುತ್ತೆ. ಅದೇ ರೀತಿ ಮತ್ತೊಂದು ಕಂತಿನ ಹಣ ಡಿಸೆಂಬರ್ ಕೊನೆಯಲ್ಲಿ ನಿಮಗೂ ಸಹಿತ ಸಿಗಲಿದೆ ಎಂದು ಸರ್ಕಾರದಿಂದ ನಿಮಗೆ ಅಪ್ಡೇಟ್ ಬಂದಿದೆ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ತಿಂಗಳಿನ ಹಣ ಈ ಒಂದು ಡಿಸೆಂಬರಲ್ಲಿ ನಿಮಗೆ 3 ತಿಂಗಳಿನ ಹಣ ಒಟ್ಟಾಗಿ 8,000 ರೂಪಾಯಿವರೆಗೂ ಸಹಿತ ನಿಮ್ಮ ಖಾತೆಗೆ ಜಮಾ ಆಗಲಿದೆ. ಕರ್ನಾಟಕ ರಾಜ್ಯದಲ್ಲಿ 7,76,000 ರೇಷನ್ ಕಾರ್ಡ್ಗಳು ರದ್ದು ಮಾಡಲಾಗ್ತಿದೆ. ಹೌದು, ಈ ಒಂದು ರೇಷನ್ ಕಾರ್ಡ್ಗಳನ್ನು ಯಾಕೆ ರದ್ದು ಮಾಡ್ತಾ ಇದ್ದಾರೆ ಅಂದರೆ, ತುಂಬ ಜನರು ತಮ್ಮ ಸ್ವಂತ ಮನೆ, ಸ್ವಂತ ಕಾರು, ಅದೇ ರೀತಿ IT returns ಎಲ್ಲ ಮಾಡ್ತಾ ಇರ್ತಾರೆ. ಅವರು ಸಹಿತ ರೇಷನನ್ನು ಪಡಿತಾ ಇದ್ದಾರೆ. ಅಂಥವರ ರೇಷನ್ ಕಾರ್ಡನ್ನು ರದ್ದು ಮಾಡಲಾಗ್ತಾ ಇದೆ. ಅವ್ರಿಗೂ ಸಹಿತ ಇನ್ನು ಮುಂದೆ ರೇಷನ್ ಸಿಗಲ್ಲ. ನಿಮ್ಮದು ಏನಾದರೂ ಈ ಒಂದು ಅರ್ಹರಿಲ್ಲ ನೀವು ರೇಷನ್ ಪಡೆಯೋಕೆ ಅಂದರೆ, ಈಗಲೇ ನಿಮ್ಮ ರೇಷನ್ ಕಾರ್ಡನ್ನು ನಿಮ್ಮ ಸರ್ಕಾರದಿಂದನೇ ರದ್ದು ಮಾಡಲಾಗುವುದು. ಅದಕ್ಕಾಗಿ ನೀವು ಸಹಿತ ನೀವು ಚಿಂತೆ ಮಾಡಬೇಕಾಗತ್ತೆ. ನೀವು ಏನಾದರೂ ಅರ್ಹರಿಲ್ವಾ, ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ. ಆವಾಗ ನಿಮಗೂ ಸಹಿತ ಯಾವುದೇ ಆಪ್ಷನ್ ಇರಲ್ಲ ಮತ್ತೆ ರೇಷನನ್ನು ಪಡೆಯೋದಕ್ಕೆ. ಅದೇ ರೀತಿ ರಾಜ್ಯ ಸರ್ಕಾರದ ಮಕ್ಕಳಿಗೆ 20,000 ರೂಪಾಯಿವರೆಗೂ ಸಹಿತ ನಿಮಗೆ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಹೌದು, ಬಡ ಕಾರ್ಮಿಕರ ಮಕ್ಕಳಿಗೆ ಉನ್ನತ ಶಿಕ್ಷಣದ ಅವಕಾಶಕ್ಕಾಗಿ 2,000ದಿಂದ 20,000 ರೂಪಾಯಿವರೆಗೂ ಸಹಿತ ಸಹಾಯಧನ ಸರ್ಕಾರದಿಂದ ಪಡೀತಾ ಇದ್ದಾರೆ. ಸಹಾಯಧನದ ಮೊತ್ತ 1ರಿಂದ 4ನೇ ತರಗತಿಯವರಿಗೆ 2ರಿಂದ 3 ಸಾವಿರ ಸಿಗುತ್ತೆ. 5ರಿಂದ 10ನೇ ತರಗತಿಯವರಿಗೆ 6,000 ಸಿಗುತ್ತೆ. PUC, ITI, diploma ಅವರಿಗೆ 8,000ರಿಂದ 10,000 ಸಿಗುತ್ತೆ. ಅದೇ ರೀತಿ BSc, BCom, BBA ಪದವಿದವರಿಗೆ 10,000ದಿಂದ 12,000 ಸಿಗುತ್ತೆ. ಹಾಗೂ ಮೆಡಿಕಲ್ ಇಂಜಿನಿಯರಿಂಗ್ ಅವರಿಗೆ 20,000 ರೂಪಾಯಿವರೆಗೂ ಸಹಿತ ನಿಮಗೆ ಸರ್ಕಾರದಿಂದ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ನೀವು ಸಹಿತ ಇದನ್ನು ಹೇಗೆ ಅರ್ಜಿ ಸಲ್ಲಿಸಬೇಕಂದ್ರೆ, ಈಗಲೇ ಕಮೆಂಟಲ್ಲಿ ನೀವು ಲಿಂಕ್ ಅಂತ ಟೈಪ್ ಮಾಡಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಆಲ್ರೆಡಿ ಲಿಂಕ್ ಕೊಟ್ಟಿದ್ದೇವೆ. ಸಬ್ಸ್ಕ್ರೈಬ್ ಆಗಿಬಿಟ್ಟು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಿಮಗೂ ಸಹಿತ ಈ ಒಂದು ಯೋಜನೆಯಡಿಯಲ್ಲಿ ಹಣ ಸಿಗ್ತಾ ಇದೆ. ನೀವು ಸಹಿತ ಬಡವರಾಗಿದ್ದೀರಾ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ, ನಿಮಗಂಥವ್ರಿಗೆ ಮಾತ್ರ ಈ ಒಂದು ಯೋಜನೆ ಅಡಿಯಲ್ಲಿ ಹಣ ಸಿಗತ್ತೆ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂದರೆ ನಿಮಗೂ ಸಹಿತ ಈ ಒಂದು ಸ್ಕಾಲರ್ಶಿಪ್ ಸಿಗುವುದಿಲ್ಲ. ಅದಕ್ಕಾಗಿ ನೀವು ಸಹಿತ ನಿಮ್ಮ ಮಕ್ಕಳಿಗೆ, ನಿಮ್ಮ ಅಕ್ಕಪಕ್ಕದ ಮಕ್ಕಳಿಗೆ ಎಲ್ಲರಿಗೂ ಸಹಿತ ಈ ವಿಡಿಯೋನ ಶೇರ್ ಮಾಡಿ. ನೀವು ಸಹಿತ ಸರ್ಕಾರದಿಂದ ಈ ಒಂದು ಯೋಜನೆಯಿಂದ ಹಣವನ್ನು ಪಡೆದುಕೊಳ್ಳಿ. ಇದೇ ರೀತಿ ಇನ್ನೂ ಹಲವಾರು ಸುದ್ದಿಗಳು, ಪ್ರತಿನಿತ್ಯ ಹೊಸ ರೂಲ್ಸ್ ನಿಮಗೆ ಸರ್ಕಾರದಿಂದ ಬರ್ತಾ ಇರುತ್ತೆ. ನಾವು ನಿಮಗೆ ಎಲ್ಲ ಅಪ್ಡೇಟ್ ಕೊಡ್ತೇವೆ. ಅದಕ್ಕಾಗಿ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಇಂಥ ಪ್ರತಿನಿತ್ಯ ಹೊಸ ಸುದ್ದಿಗಳು, ಹೊಸ ಯೋಜನೆಗಳನ್ನು ನೋಡಲು.